ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂತ ತಿಳ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡತ್ತೀನಿ. ಮಾರ್ನಿಂಗ್ ಮಾರ್ನಿಂಗ್ ಐದು ಗಂಟೆಗೆ ವ್ಲಾಗ್ ಸ್ಟಾರ್ಟ್ ಮಾಡೀವಿ. ಯಾಕಂದ್ರೆ ನಾವು ದೇವ್ರಿಗೆ ಹೊಂಟೀವಿ. ನಿನ್ನೆ ನಮ್ಮ ಅವ್ವಾರು ಎಲ್ಲರೂ ಬಂದಾರ, ಹುಡುಗರು ಕರ್ಕೊಂಡು. ಹುಡುಗರು ಸೂಟ್ ಸಾಲಿ ಸೂಟಿ ಐತಂತೇಳಿ ಗಾಡಿ ಹೇಳಿದ್ರು ನಮ್ಮ ಮನೆಯವರು. ಗಾಡಿ ಒಬ್ಬನ ಗಾಡಿ ಹೇಳಿದ್ರು, ತೊಗೊಂಬಂದಾರ. ನೈಟ ಹೊರಗೈತಿ. ಹುಡುಗರು ಒಟ್ರು ಹತ್ಯಾರ ನೋಡ್ರಿ. ನೀವೇನು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಬರ್ರಿ, ನಮ್ಮ ಜರ್ನಿ ಹೆಂಗಿರ್ತದೆ ಅಂತ ತೋರಿಸ್ತೀನಿ. ನಮ್ಮ ಹುಡುಗರು ಗುಂಪು ಇಲ್ಲೇ ಐತಿ ನೋಡ್ರಿ. ಹೋಗಿ ಬರೋಕ ಏನು ತಲೆ ಎಟ್ಟು ಕೆಡ್ತೈತಿ ಗೊತ್ತಿಲ್ಲ. ಸಾಲ್ ಸೂಟಿ ಐತೆ ಅಂತೇಳಿ ಒಟ್ರು ಬಂದಾರು. ಆಯ್ಕೆ ನೋಡ್ರಿ, ನಮ್ಮ ಮೇಡಮ್ ಎಷ್ಟು ಜಲ್ದಿ ಜಲ್ದಿ ಎದ್ದು ಬಿಟ್ಟಾಳು. ಇವನ್ ಹಿಡಿದ್ ದೊಡ್ಡದ್ ನೋಡ್ರಿ.
ಹಂಗೂ ಹಿಂಗೂ ಮಾಡಿ ನಾವು ಮನೆ ಬರ್ಬೇಕಾದ್ರೆ ಟೈಮ್ ಆರು ಗಂಟೆಗಿನ್ನ ಕಮ್ಮಿ ಆಗಿತ್ತು ನೋಡ್ರಿ. ಸೂರ್ಯ ನೆತ್ತಿ ಮ್ಯಾಗಾಗಲೇ ಬಂದ್ಬಿಟ್ಟಾನು. ಇನ್ನೂ ಹೊಂಟೀವಿ, ಇನ್ನೂ ಸ್ವಲ್ಪ ದೂರ ಇತ್ತು. ಇವರಂತೂ ಫುಲ್ ತಂಡ ಹತ್ತೈತಂತ ಮಕ್ಕೊಂಬಿಟ್ಟಾರ. ನನ್ನ ಮಗಳು ನೋಡ್ರಿ ಇಲ್ಲಿ ತಲೆ ಕಟ್ಕೊಂದಿಲ್ಲ ಅಂತೇಳಿ ನಮ್ಮ ಅವ್ವಾರ ನನ್ನ ವೇಲ್ ಕಟ್ಟ್ಯಾರ ತಲೆಗೆ. ಇವರು ಎದ್ರು ನೋಡ್ರಿ, ಎದ್ದಿಂದ ಫುಲ್ ದಾಂದ್ಲೆ ಹಿಡಿಸ್ಬಿಟ್ಟಾರ ಹಿಂದೆ. ಹಾಡ ಹಚ್ಚ್ರಿ ಹಾಡ ಹಚ್ಚ್ರಿ ಅಂತೇಳಿ ದೇವ್ರ ಸಾಂಗ್ ಹಚ್ಚಿದ್ದ ಹಾಡ ತೆಗೆದು ಮೂವಿ ಸಾಂಗ್ ಹಚ್ಚ್ರಿ ಅಂತೇಳಿ ನಿಂತಿದ್ರ. ಹಂಗಾಗಿ ಮೂವಿ ಸಾಂಗ್ ಹಚ್ಚಾರ ನಮ್ಮ ಮನೆಯವರು. ಗಾಡಿ ನಮ್ಮ ಮನೆಯವರು ಓಡ್ಸಾತಿದ್ರು. ಆಮೇಲೆ ಇವ್ರು ನೋಡ್ರಿ ನಮ್ಮ ಮಾವಾರ ಮುಂದೆ ಕುಂತಾರು. ಹಂಗೋ ಹಿಂಗೋ ಮಾಡಿ ಬ್ಯಾಡ್ಗಿ ಬಂದ ಬಿಡ್ತು ನೋಡ್ರಿ. ಬ್ಯಾಡ್ಗಿ ಒಳಗೆ ಮೆಣ್ಸಿನ್ಕಾಯಿ ಫೇಮಸ್ ಫುಲ್ಲ. ಬ್ಯಾಡ್ಗಿ ಅಂತ ಅದೇನು ದೂರ ಇಲ್ರಿ ನಮ್ಮ ಮನೆ ದೇವ್ರು, ಆರು ಕಿಲೋಮೀಟ್ರ್ ರೀ. ಬಂದ ಬಿಟ್ಟಿವಿ ನೋಡ್ರಿ ದ್ವಾರ ಬಾಗ್ಲಕ್ಕ. ಯಾವ್ದಂದ್ರೆ ಊರ ಕದರ ಮಂಡಲಗಿ ಅಂತ ಹೇಳ್ರಿ. ಹನುಮಪ್ರಿ ನಮ್ಮ ಮನೆ ದೇವ್ರ. ಅದ್ವಕ್ಕನ್ ಜವಳ ತೆಗ್ಸಿದ್ದು ಇಲ್ಲೇ ನೋಡ್ರಿ. ಯುಗಾದಿಗೆ ಒಂದು ಸಲ ಹೋಗತ್ತೀವಿ, ಯಾಕಂದ್ರೆ ನಮ್ದು ಗೋಪಾಳ ಐತ್ರಿ ಮನಿಯೊಳಗೆ. ಯುಗಾದಿಕಿನ್ನ ಮುಂಚೆನ ಹೋಗಿ ಬರ್ತೀವಿ ರೀ ನಾವು. ಅಲ್ಲಿ ಹೋಗಿ ಅಭಿಷೇಕ ಮಾಡಿಸ್ಕೊಂತಿದ್ವಿ. ಈ ಸರಿನೂ ಮುಂಚೆನ ಹೋಗೀವಿ. ಶನಿವಾರ ಹೋಗ್ಬೇಕಾಗಿತ್ತು, ಯಾಕಂದ್ರೆ ಅವತ್ತು ಅಮಾವಾಸ್ಯೆ ಬಂದಿತ್ತು, ಅವತ್ತೇ ಯುಗಾದಿಗಿತ್ತು. ಅವತ್ತು ಹೋಗಿದ್ರೆ ಫುಲ್ ರಶ್ ಇರ್ತೈತಿ. ಆಮೇಲೆ ಮಕ್ಕಳ ಮರಿ ಕ ತೊಗೊಂಡು ಹೋಗಿದ್ವಲ್ರಿ. ಹಂಗಾಗಿ ರಶ್ ಒಳಗೆ ಏನು ಹೋಗೋದು ಅಂತೇಳಿ ಎರಡು ದಿನ ಅಡ್ವಾನ್ಸ್ ಹೋಗಿದ್ವಿ. ಹೋಗಿ ಗಾಡಿ ಪಾರ್ಕಿಂಗ್ ಮಾಡಾಕ ನಿಂತಿದ್ವಿ ನೋಡ್ರಿ. ಗಾಡಿ ಪಾರ್ಕಿಂಗ್ ಮಾಡಾಕ ನೋಡಾತಾರ. ಅದ್ರಾಗಂತೂ ಯಾರು ಇಲ್ಲೇ ಇಲ್ರಿ. ಎರಡು ದಿನ ಮುಂಚೆ ಹೋಗ್ಯವಲ್ರಿ, ಹಂಗಾಗಿ ರಶ್ ಇರ್ಲಿಕ್ಕಿಲ್ಲ, ಏನಿಲ್ಲ. ಭಾಳ ಚಂದ ಮಾಡ್ಯಾರ. ಯಾಕಂದ್ರೆ ಒಂದು ಎರಡು ವರ್ಷದ ಮುಂಚೆ ಹೋದಾಗ ಫುಲ್ ರಶ್ ಅಂದ್ರೆ ರಶ್ ಇರ್ತೈತೆ ರೀ. ಯಾಕಂದ್ರೆ ನಾವು ಹೋಗಿದ್ದ ಟೈಮು ಹಂಗೆ ಇರ್ತಿತ್ತು. ನೋಡ್ಬೋದು ನೀವು ಪಾರ್ಕಿಂಗ್ ಎಷ್ಟು ದೊಡ್ಡದೈತೆ ಅಂತೇಳಿ. ಅದ್ರಾಗ ನಮ್ದು ಗಾಡಿ ಅಷ್ಟೆ. ರಶ್ ಇದ್ದಾಗ ಹೋದ್ರಂತೂ ಫುಲ್ ರಶ್ ರೀ.
ನೋಡ್ರಿ, ಕದರ ಮಂಡಲಗಿ ನಮ್ಮ ಮನೆ ದೇವರು. ಅದಕ್ಕನ್ನ ಜವಳ ತೆಗ್ಸಿದ್ದ.
ಭಾಳ ಎರಡು ವರ್ಷ ತನ ನೋಡ್ರಿ ಬಂದ. ಇದು ರೂಮ್ಸ್ಗಳು ನೋಡ್ರಿ ಇವ. ಆಮೇಲೆ ಅದು ಹಾಲ್ ರೀ. ಇದೆಲ್ಲ ಪಾರ್ಕಿಂಗ್ ರೀ. ಹೋದ ವರ್ಷ ಬಂದಾಗ ಇದು ಏನು ಜಾಗ ಫುಲ್ ತುಂಬಿರ್ತೈತಿ ನೋಡ್ರಿ. ಹಂಗಾಗಿ ಹುಡುಗರು ತಗೊಂಡು ಗದ್ದಲ ಏನು ಬರೋದಂತ ಈಗ ಬಂದ್ಬಿಟ್ಟೇವ್ರಿ. ಆಮೇಲೆ ಮನ್ಯಾಗ ಅಲ್ಲಿ ಗೋಪಾಳ ತುಂಬಿಸ್ತೀವ್ರಿ. ಹಂಗಾಗಿ ಈಗ ಅಡ್ವಾನ್ಸ್ ಬಂದ ಬಂದೇವ್ ನೋಡ್ರಿ. ನಮ್ದ ಒಂದ ಗಾಡಿ ನೋಡಲ್ಲಿ ಪಾರ್ಕಿಂಗ್ ಒಳಗೆ.
ಯಾರು ಇಲ್ಲ.
ಅಲ್ಲಿ ದಾರಿ ಇತ್ರಿ, ಬಟ್ ಅಲ್ಲಿ ಒಳಗೆ ಕೈಲಿ ಹಾಕ್ಯಾರು. ನಮ್ಮ ಅವ್ವಾರ ಹಿಂದೆ ಬರತ್ತಾರು. ಅದಕ್ಕೆ ಈಚೆ ಕಡೆ ಹತ್ತಿ ಹೋಗ್ಬೇಕು ನೋಡ್ರಿ. ಇನ್ನ ಈಕಿ ನೋಡ್ರಿ ನಮ್ಮ ದೀಪ, ನನ್ನ ಮಗನ್ ಬಿಟ್ಟಿರಾಕ ಒಲ್ಲೆ ಅಂತೇಳಿ ಇಲ್ಲಿ ಬಂದಾಳ್ರಿ ಅವ್ನ ಜೋಡ್ ಹಿಂದ.
ಹಿಂಗ ಹಾಕಿರ್ರಿಪ್ಪ
ಹಿಂಗದಾರ ನೋಡ್ರಿ ಅತ್ಯಾರ.
ಫೋನ್ ಹಿಂಗ ಹಾಕಿರ್ರಿ ಮತ್ತ ಹಾಕಿರ್ರಿ ಮತ್ತ
ಫೋನ್ಯಾಗ ಹಿಂಗ ಹಾಕುದಕ್ಕ ಮತ್ತೆ ಹೇಳಾತ ನಾನು, ಹಿಂಗ ಹಾಕ್ಬೇಡತ್ ಹೇಳಾತ ನೋಡ್ರಿ. ನೋಡ್ರಿ ಕನಕ ಪ್ಲೇಸ್ ಅದಾವ ಇಲ್ಲಿ,
ನೋಡ್ ದೇವಣ್ಣ.
ಗಿಡದ ತುಂಬ ಅವ ಅದಾವ ನೋಡ್ರಿ ಇಲ್ಲಿ ಫುಲ್. ನೋಡ್ರಿ ಹೆಂಗೈತಿ ಇದೆಲ್ಲ,
ಓ ಮೈ ಗಾಡ್, ರೀಲ್ಸ್ ಮಾಡಕ್ ಬಂದಿದ್ವಲ್ಲ
ಹಿಂಗೈತಿ ನೋಡ್ರಿ ಒಟ್ಟ. ಹ್ಮ್ ನೋಡ್ರಿ ಫುಲ್ ತುಂಬ್ಯಾವ.
ಕನ್ಕಾಪ್ಲಿ.
ಬಾವಲಿಗಳು ಉಲ್ಟಾ ಬಿದ್ದಾವ ನೋಡ್ರಿ ಈಗ. ಸಮಥಿಂಗ್ ನಮಗೂ ಗೊತ್ತಿಲ್ರಿ ಏನಂತ ಕಮೆಂಟ್ ಮಾಡ್ರಿ ನೀವ. ನೋಡ್ರಿ ಅಷ್ಟ್ ಅದಾವ ಇಲ್ಲಿ. ಅದಕ್ಕನ್ ಜವಳಕ್ ಬಂದಾಗ ಇಲ್ಲಿ ರೀಲ್ಸ್ ಮಾಡಿದ್ವಿ, ಆಮೇಲೆ ಫೋಟೋ ಶೂಟ್ ಮಾಡಿದ್ವಿ ನೋಡ್ರಿ. ಒಳಗೆ ಹೋಗಿ ಪೂರ್ತಿ ವಿಡಿಯೋ ಕಂಟಿನ್ಯೂ ಮಾಡ್ತೀವ್ರಿ, ಸ್ಕಿಪ್ ಮಾಡ್ಲಾರ ನೋಡ್ರಿ. ನಾವು ಹಿಂಗೆ ನೈಟ್ ಮ್ಯಾಗ ಬಂದೇವ್ರಿ, ಯಾಕಂದ್ರೆ ದಿ ನಮಸ್ಕಾರ ಹರಿಕಿತ್ರಿ ನಂದು ನಂದು ಮತ್ತು ನಮ್ಮ ಮನೆಯವ್ರಿಗೆ ದಿ ಅದೇ ನಮಸ್ಕಾರ ಹಾಕ್ತಾನಂತ ಬೇಡ್ಕೊಂಡಿದ್ನಿ.
ಹ್ಮ್
ಮಕ್ಳ ಸಂಬಂಧ ನೋಡ್ರಿ, ನಮ್ದೇನಿಲ್ಲ, ಎಲ್ಲ ಮಕ್ಕಳಾಗಿಂದ ನಮ್ದೇನು ಇರ್ತೈತಿ ಹೇಳ್ರಿ, ಎಲ್ಲ ಮಕ್ಳಿಗೋಸ್ಕರ ನಾ ಮಾಡೋದಲ್ರಿ.
ಏನ್ ಮಾಡಿದ? ಏನ್ ಆಗಂಗಿಲ್ಲ, ಸ್ನಾನ ಮಾಡ್ಬೇಕು.
ಹಂಗಾಗಿ
ಹಾ, ಸರಿ ಬೇಕು ನಡಿ.
ಹರಕೆ ಇರ್ತೇವ್ರಿ, ಹಂಗಾಗಿ ಹರಕೆ ತೀರ್ಸ್ಕೊಂಡು ಹೋಗ್ಬೇಕು ನೋಡ್ರಿ. ಹಾಂ ಅವ್ರು ನೋಡ್ರಿ ಚೀಲ ಕೊಡ್ತೇವೆ ಅಂತೇಳಿ ಹಿಂದೆ ಉಳ್ದಾರ ನೋಡ್ರಿ ಅವ್ರು.
ಜಾರ್ತವೆ.
ಒಳಗೆಲ್ಲ ಕಟ್ಟಡ ಇತ್ತು ನೋಡ್ರಿ ಮೊದ್ಲು.
ನಾನು ಎದಮನ್ ಹಾಕೊಂಡ್ರ ಕಾಲ್ ಜರುತಿತ್ತು ನಂದು.
ಮೊದ್ಲು ಇದೆಲ್ಲ ಏನು ಇದ್ದಿದ್ದಿಲ್ರಿ ಇಲ್ಲಿ. ಈಗೆಲ್ಲ ತೆಗದ ಕಟ್ಟಡನ ಇಟ್ಟಾರ. ಅದ್ವೇಕನ್ ಜವಳಕ್ಕೆ ಬಂದಾಗ ಇಲ್ಲೇ ಉಳ್ಕೊಂಡಿದ್ವಿ ನೋಡ್ರಿ. ಆಮೇಲೆ ಅಲ್ಲೇ ಜಳಕಕ್ಕ ಮತ್ತು
ನನಗೂ ಹಚ್ಚ ನೀವು
ಅಲ್ಲಿ ಅಲ್ಲಿ ಎಂಟ್ರೆನ್ಸ್ ಅಲ್ಲಿ.
ಬಾತ್ರೂಮ ಟಾಯ್ಲೆಟ್ ಅಲ್ಲೇ ಅದಾವ. ಎಂಟ್ರೆನ್ಸ್ ಆ್ಯಕ್ಚುಲಿ ಇಲ್ಲಿ ರೀ, ಆಮೇಲೆ ಪಾರ್ಕಿಂಗು ಇಲ್ಲೇ ಇತ್ತು. ಯಾಕಂದ್ರೆ ಇಲ್ಲೆಲ್ಲ ಕೆಲಸ ನಡ್ದೈತಲ್ರಿ, ಹಾಗಾಗಿ ಅದನ್ನ ಗೇಟ್ ಹಾಕ್ಯಾರ.
ಶನಿವಾರ ಅಂತೂ ಫುಲ್ ಇಲ್ಲೆಲ್ಲ ಪಾಳೆ ಇರ್ತೈತಿ ನೋಡ್ರಿ ಇಲ್ಲೇ.
ಜಡಿ ತಗ್ದೈತಿ, ಅಲ್ಲಿ ಕುತ್ಕೊಂಡು ಅಲ್ಲಿ ಕುತ್ಕೊಂಡು ಫೋಟೋ ಹೊಡ್ಕೊಂಡು.
ಫುಲ್ ಪಾಳೆ ಇರ್ತೈತಿ ಶನಿವಾರ ಅಂತೂ, ಫುಲ್ ರಶ್ ಇರ್ತೈತಿ. ನಮ್ಮ ಹನುಮಪ್ಪನ ದರ್ಶನ ಮಾಡ್ತೀವಿ ನೋಡ್ರಿ, ನೀವು ಸ್ಕಿಪ್ ಮಾಡ್ಲಾರ್ದಂಗ.
ಯಪ್ಪ ತಗೊಂಬರ್.
ಸಿಗೋಣ ಮತ್ತೆ ವಿಡಿಯೋಕ.
ಸ್ವಲ್ಪ ಮಾಡಾಗತ್ತದ ಈಗ ಕೇಳಿ ಬರ್ತಾನ ಬಂತು ಬಂತು.
ಕಾಲ್ ಇಡಬಾರ್ದು, ದೇವ್ರದೈತದ ಎಣ್ಣೆ. ಜಳಕ ಬರತ್ತಾರ ನೋಡ್ರಿ, ಕೊಡ್ತೀನಿ ತಿನ್ನಾಕ ಬರ್ರಿ.
ನಮ್ಮ ಅವರೇನ ದೊಡ್ಡ ದೊಡ್ಡ ಇದು ಹೇಳತ್ತಾರ, ಒಂದ್ ಸ್ವಲ್ಪ ಕೇಳ್ರಿ, ಹೇಳ್ರಿ ನಮ್ಮ ಯೂಟ್ಯೂಬರ್ಸ್.
ಏನು ಮುಗಿತ ಯೂಟ್ಯೂಬ್ನ್ಯಾಗ
ದೇವ್ರ ಇಷ್ಟತನ ಹೇಳತ್ತಿದ್ರಿ ಅವ್ರ ವಿಡಿಯೋ ಮಾಡೋಣ ಸುಮ್ಮ ಆದ್ರಿ. ದೇವ್ರ ಹೊಟ್ಟೆ ತುಂಬ ಉಂಡ ಇದು ಮಾಡಂತಾನತ್ರಿ, the ನಮಸ್ಕಾರ ಹಾಕಂತಾರಂತ್ರಿ.
ಅವ್ನ ದೇವಸ್ಥಾನಕ್ಕೆ ಬಾ ಅಂತ. ಏನ್ರ ಒಂದ್ ನಾಲ್ಕು ಡೈಲಾಗ್ ಹೇಳ ಮಿಸ್ತ್ರಿ. ಏನ್ ಹೇಳ್ತಿ ಬಿಡು ಮರ, ಹನುಮಪ್ಪ ನೋಡಿದ್ರೆ ದೇಶ ಹೇಳ್ಕೊಂಡು ನಿಂತ, ನಾ ನೋಡಿದ್ರೆ ಕಣ್ ಕಿಸ್ಕೊಂಡ್ ಕುಂತ ನೋಡಿದ್ರೆ ಕಣ್ ಕಿಸ್ಕೊಂಡ್ ಕುಂತ
ಅಷ್ಟೇ.
ಏನ್ ಹೇಳ್ಬೇಕು? ಓಕೆ,
ಅವರೆಲ್ಲ ಜಳಕಕ್ಕೆ ಹೋಗ್ಯಾರಿ, ನಾವು ದ ನಮಸ್ಕಾರ ಹಾಕೋದೈತಲ್ರಿ, ಹಂಗ ಸುಮ್ಮ ಕುಂತೀವಿ ನೋಡ್ರಿ ಇಲ್ಲೇ ಕಂಕಣ ಕಟ್ಕೊಂತ.
ಕುಡಿಯಾಕ ನೀರು ಬಾಗ ಸದ್ಯ ಕಾಣಿಸಿದ್ ಮಾಡಿ.
ನೋಡ್ರಿ ಜಳಕ ಮಾಡಿ ಕಳ್ಸ್ಯಾರ. ನಿಗಿಲಾರಂತ ಪ್ಯಾಂಟ್ ಹಾಕೊಂಬಂದಾರ ಇಬ್ರು, ಅವ್ರ ಮಾಮ ತಂದಿದ್ದು ನೋಡ್ರಿ.
ಪ್ಯಾಂಟ್
ಈಕಿ ಬಂದಾಳು ಜಳಕ ಮಾಡಿ ಈಗ. ಇವ್ರು ನಿಂತಾರು ನಮ್ಮ ಮಾವಾರು,
ಇನ್ನೂ ಜಳಕ ಮಾಡಿಲ್ಲ
ಇನ್ನ ಜಳಕ ಮಾಡಿಲ್ರಿ. ಈಕಿ ನೋಡ್ರಿ ಕೆಳಗ್ ಬಿಟ್ರೆ ಏನ್ ಹುಡ್ಕೇನಿ ಏನ್ ತಿಂದೇನಿ, ಮನ್ನ ಕಲ್ಲ ಇಂತಾದ್ರಿ ಈಕಿದ.
ಬಾವ. ಏ ಜಳಕ ಮಾಡ್ಬೇಕು ಬಾನು. ಕತ್ತಿ ನನ್ನ ಮಗನ. ಹ್ಮ್
ನೋಡ್ರಿ ಇಷ್ಟ ಇಷ್ಟು ಓಡಾಡದ. ಸೀದಾ ದಾರಿಗೆ ಹೋಗೋದ್ ಬಿಟ್ಟು ಇಲ್ಲೇ ಹತ್ತಾಕತ್ತಾಳ್ರಿ. ಬೈಯೋರ್ ಯಾರು ಇಲ್ರಿ, ಮಂದಿ ಹೊರಗಿಲ್ಲ, ಹಂಗಾಗಿ ಇಲ್ಲೇ ಹತ್ತಾತ ನೋಡ್ರಿ ಈಕಿ. ಮತ್ ವಿಡಿಯೋ ಮಾಡತ್ ಹೇಳ್ತಾಳ್ರಿ ನೋಡ್ರಿ.
ಮೊಬೈಲ್ ಕೊಡ್ಬೇಡಿ ಮೊಬೈಲ್.
ವೆರಿ ಚಾಲಾಕ್ ಬ್ರೋ, ವೆರಿ ಚಾಲಾಕ್. ಫೋಟೋ ತೆಗಿಬೇಕತ್ರಿ ನಮಗರ ತಲಿ ನುಸ್, ನಾವ್ ಕುಂತೇವಿ, ನಾಷ್ಟಾ ಇಲ್ಲ ಏನಿಲ್ಲ. ಅವ್ರು ಒಂದೊಂದ್ ಆಸೆ ತಿಂದು ಬಂದಾರ ಮನ್ಯಾಗ.
ಇದು ನೋಡ್ರಿ ಮುಂಜಾನೆ ಪೂಜೆ. ನಾವು ದೀ ನಮಸ್ಕಾರ ಹಾಕ್ಬೇಕಾದ್ರೆ ಇವ್ರು ಹೋಗಿ ಬೇಡ್ಕೊಂಬಂದಾರ. ಒಟ್ಟ ಮೂರು ಅವತಾರದಾಗ ಇರ್ತಾನೆ ನೋಡ್ರಿ ಒಂದು ದಿನಕ್ಕೆ ನಮ್ಮ ಹನುಮಪ್ಪ. ಮಾರ್ನಿಂಗ್ ಸಣ್ಣ ಹುಡುಗರ ಟೈಪ್, ಆಮೇಲೆ ಮಧ್ಯಾಹ್ನ ಹರಿದ ಹುಡುಗರ ಥರ, ನೆಕ್ಸ್ಟ್ ಮುದುಕನ ಥರ ಅಲಂಕಾರ ಮಾಡಿರ್ತಾರೆ. ಒಟ್ಟ ಮೂರು ಅಲಂಕಾರ ಮಾಡಿರ್ತಾರೆ ನೋಡ್ರಿ. ಪ್ರತಿ ವರ್ಷನೂ ಮೂರು ಅಲಂಕಾರ ಮಿಸ್ ಮಾಡ್ದೆ ನೋಡ್ಕೊಂಡು ಒಂದಿನ ವಸ್ತಿ ಉಳ್ಕೊಂಡ ಬರ್ತೀವಿ ನೋಡ್ರಿ ನಾವು.
ದೀ ನಮಸ್ಕಾರ ಹಾಕಕ್ಕೆ ಚಾಲೂ ಮಾಡೀವಿ ನೋಡ್ರಿ ಈಗ. ಟೋಟಲಿ ಐದು ಸುತ್ತ ದೀ ನಮಸ್ಕಾರ ಹಾಕಿದೀವಿ ನಾವು. ಅದಕ್ಕೆ ಅಳವರಿ ಯಾಕೋ ಅಳ್ಳಿಲ್ಲ ದೀ ನಮಸ್ಕಾರ ಹಾಕ್ತಾನಂತ, ಯಾಕಂದ್ರೆ ಅವನು ಜಳಕ ಮಾಡ್ಕೊಂಬಂದು ಬಿತ್ತಿದ್ದ, ಹಾಗಾಗಿ ನಮ್ಮ ಜೊತೆ ಬರಾತಿಲ್ಲ. ಐದು ಸುತ್ತು ಹಾಕಿದೀವಿ ನೋಡ್ರಿ.
ಮತ್ತು ಅಲ್ಲಿ ಬರೀ ಹನುಮಪ್ಪನ ಗುಡಿ ಅಷ್ಟೇ ಅಲ್ಲ, ಸುತ್ತಲೂ ಕನಕದಾಸರ ಗುಡಿ, ಆಮೇಲೆ ರಾಘವೇಂದ್ರ ಸ್ವಾಮಿ ಗುಡಿನೂ ಐತ್ರಿ. ಅಲ್ಲೆಲ್ಲ ದೀ ನಮಸ್ಕಾರ ಹಾಕ್ಕೊಂಡೇವಿ ನೋಡ್ರಿ. ಆಮೇಲೆ ಹುಡುಗರು ನಮ್ಮ ಜೊತೆ ಹಿಂದಿಲ್ಲ, ಯಾಕಂದ್ರೆ ಅವರಿಗೆ ದೋಸೆ ಹಾಕೊಂಬಂದಿದ್ದೆ ಮನೆಯಿಂದ, ಹಾಗಾಗಿ ಅವ್ರು ಕುಂತಲ್ಲೇ ನಾಷ್ಟ ಮಾಡಾತಿದ್ರು.
ನಾವು ದಿ ನಮಸ್ಕಾರ ಎಲ್ಲ ಹಾಕೋದು ಮುಗೀತು ನೋಡ್ರಿ. ಜಲ್ದಿನ ಹಾಕಿದ್ವಿ, ಬಿಸಿಲು ಬೀಳ್ಗೊಡ್ದನ. ಎಷ್ಟು ಮಾರ್ನಿಂಗ್ ಆಗ್ತೈತೆ ಅಷ್ಟು ಚಲೋ ಅಂತಾರೆ. ಹಂಗಾಗಿ ನಾವು ಜಲ್ದಿ ಜಲ್ದಿ ದಿ ನಮಸ್ಕಾರ ಹಾಕಿದ್ವಿ ಐದು ರೌಂಡ್. ಮೊದ್ಲ ಗುಡಿ ಸುತ್ತ ಎಲ್ಲ ರೂಮ್ಸ್ ಇದ್ದವು ರೀ, ಎರಡು ಫ್ಲೋರ. ಆಮೇಲೆ ಊಟಕ್ಕೂ ಅಲ್ಲೇ ಪ್ರಸಾದ ಎಲ್ಲ ಅಲ್ಲೇ ಕೊಡ್ತಿದ್ರು. ಆದ್ರೆ ಈಗ ಕೆಲಸ ನಡೆಯತೈತಲ್ರಿ, ಅದೆಲ್ಲ ಕಟ್ಟಡಗಳನ್ನೆಲ್ಲ ಬಿಡಿಸಿ ಹೊಸದಾಗಿ ರೂಮ್ಸ್ಗಳು ಕಟ್ಟಾತಾರ. ಬಂದವ್ರಿಗೆ ರೂಮ್ಸ್ ಎಲ್ಲ ಆ ಕಡೆ ಮಾಡ್ಯಾರ. ನಾವೇನು ಪಾರ್ಕಿಂಗ್ ತೋರಿಸಿದ್ವಲ್ರಿ, ಅಲ್ಲೇ ಮಾಡಿದ್ರು. ಸೊ ಹಂಗಾಗಿ ನಾವು ಅದು ಅಲ್ಲೇ ಒಂದು ರೂಮ್ನಾಗ ಉಳ್ಕೊಂಡ್ವಿ ನೋಡ್ರಿ.
ಏ ನಮಸ್ಕಾರ ಹಾಕಿ ನೋಡ್ರಿ. ಈಗ ಪೂಜೆ ಮಾರ್ನಿಂಗ್ ಒಂದು ಟೈಮ್ ಆಗೈತ್ರಿ. ಈಗ ಮಧ್ಯಾಹ್ನದ ಹಾಕ್ಯಾರ, ಹಂಗಾಗಿ ಪರ್ದೆ ಬಿಟ್ಟಾರ. ಮಧ್ಯಾಹ್ನ ನೋಡ್ರಿ ದರ್ಶನ. ಈಗ ಗೋಪಾಲ ಏನಾರು ಅಭಿಷೇಕ ಮಾಡಿಸ್ಬೇಕು ನೋಡ್ರಿ. ಬರ್ರಿ, ನಮ್ಮ ಗೋಪಾಲ ಅಭಿಷೇಕ ಮಾಡ್ಸೋಣ.
ಬಂದಾರ, ಎದಕ್ ಬಂದಾರ ಅಂತನ ಗೊತ್ತಿಲ್ಲ ನೋಡ್ರಿ ಇವ್ರು. ಸುಮ್ನ ಮಂಡ ಮೊಬೈಲ್ ನೋಡಾತಾರ್ರಿ.
ನಮ್ಮ ಗೋಪಾಳೆಲ್ಲ ತೊಳ್ಕೊಂಬಂದು ಒಳಗೆ ಅಭಿಷೇಕ ಮಾಡ್ಸಕ್ಕೆ ಕೊಟ್ಟಿವ್ರಿ. ಒಳಗೆ ಅಭಿಷೇಕ ಮಾಡಿಕೊಟ್ಟಿಂದ ಇಲ್ಲೇನು ಹೊರಗೆ ಐದು ಗೋಪಾಳ ಇಟ್ಟಾರಲ್ರಿ, ಅಲ್ಲೇ ನಾವು ಗೋಪಾಳ ತುಂಬಿಸಿದ್ವಿ. ಅಂದ್ರೆ ಒಣ ಉಡುಪಿ ತಂದಿದ್ವಿ ರೀ. ಅಂದ್ರೆ ಬೆಲ್ಲ, ಬ್ಯಾಳೆ, ಅಕ್ಕಿ ಎಲ್ಲ ಮನೆಯಿಂದ ತಂದಿದ್ವಿ. ಅವನ್ನ ಎಲ್ಲನೂ ಐದು ಗೋಪಾಳಿಗೆ ಹಾಕಿ ತುಂಬಿಸಿ ಆರತಿ ಎಲ್ಲ ಮಾಡಿದ್ವಿ ನೋಡ್ರಿ. ತುಂಬಿಸಿಂದ ನಮ್ಮ ಗೋಪಾಳ ಅಲ್ಲೇ ಇಟ್ಟಿವ್ರಿ, ಒಂದಿಷ್ಟು ಜನ ತುಂಬಿಸ್ಲಿ ಅಂಥೇಳಿ. ಆಮೇಲೆ ಇವ್ರು ನೋಡ್ರಿ ಫುಲ್ ದಾಂದ್ಲಿ ಹಾಕತ್ತಾರು, ಅದನ್ನು ಬಾರ್ಸಾತಾರು. ಪೂಜೆ ಟೈಮ್ ಆಗೈತ್ರಿ ಈಗ. ಕರ್ಟನ್ ಸರಸ್ತಾರೆ. ಎಷ್ಟು ಖುಷಿ ಆಯ್ತಂದ್ರೆ ಪೂಜೆ ಟೈಮಿಗೆ ಕರೆಕ್ಟಾಗಿ ಅಲ್ಲಿ ಇದ್ವಿ. ನಾ ಆಮೇಲೆ ನಮ್ಮ ಗೋಪಾಲ್ನೂ ಕರೆಕ್ಟಾಗಿ ತುಂಬಿಸಿದ್ರು. ಇದು ನೋಡ್ರಿ ನಮ್ಮ ಹನುಮಪ್ಪನ ಎರಡನೇ ಅವತಾರ. ಹರಿದ ಹುಡುಗರ ಥರ ಅಲಂಕಾರ ಮಾಡ್ಯಾರ. ಮನ್ಸಿಗೆ ಭಾಳ ಅಂದ್ರೆ ಭಾಳ ನೆಮ್ಮದಿ ಅನ್ನಿಸ್ತ್ರಿ. ಯಾಕಂದ್ರೆ ಲೈವ್ ಪೂಜೆ ನೋಡಿದ್ವಲ್ರಿ, ಹಾಗಾಗಿ ಭಾಳ ಖುಷಿ ಆಯಿತು. ವರ್ಷ ವರ್ಷ ಹಿಂಗೆ ನೋಡ್ರಿ, ಪರ್ಫೆಕ್ಟ್ ಮೂರು ಅಲಂಕಾರನ ನೋಡ್ಕೊಂಡು ಒಂದಿನ ವಸ್ತಿ ಉಳ್ಕೊಂಡು ಬರ್ತೀವಿ ನೋಡ್ರಿ ನಾವಂತೂ. ನಾನು ನನ್ನ ಮಗಳನ್ನ ಎತ್ಕೊಂಡು ನಿಂತಿದ್ದೆ. ಆಕೆ ಪೂಜೆ ಟೈಮಿಗೆ ಕರೆಕ್ಟ್ ಮಕ್ಕೊಂಡ್ಲು. ಆರತಿ ಎಲ್ಲ ಮಾಡಿದ್ರು ನೋಡ್ರಿ, ಮಂಗಳಾರತಿ ಕೊಡಾತಿದ್ರು ಎಲ್ಲರಿಗೂ. ಆಮೇಲೆ ಆ ಕಡೆ ಅವ್ವಾರು ಮತ್ತು ನಮ್ಮ ಅಮ್ಮಾರು ಅವರು ಅಭಿಷೇಕ ತ್ಯಾಗ್ಸ್ಕೊಳಕ್ಕೆ ಬಂದರು. ಎಲ್ಲನೂ ಅಚ್ಚುಕಟ್ಟಾಗಿ ಆಯ್ತು ನೋಡ್ರಿ. ಹಾಗಾಗಿ ಭಾಳ ಅಂದ್ರೆ ಭಾಳ ಖುಷಿ ಐತಿ. ಅದ್ವಿಕಂತೂ ಅವ್ರ ಅಪ್ಪಾಗ ಬಿಡಾಕತ್ತೆ ಇಲ್ರಿ ಕುಂದ್ರಾಕ ನಿಂದ್ರಾಕ, ಯಾವಾಗೂ ಅವ್ರಿಗೆ ಅಂಟ್ಕೊಂಡೇ ಇರ್ತಾನೆ. ಹಾಗಾಗಿ ಅವರಿಗೆ ಕಾಲ್ಸ್ ಬೇರೆ ಬರಾತಿದ್ವು, ಫಂಕ್ಷನ್ಸ್ ಜಾಸ್ತಿ ಇದ್ವು. ಈ ತಿಂಗಳ ಭಾಳ ಬ್ಯುಸಿ ಇದ್ರು ಅವ್ರು. ಹಾಗಾಗಿ ಟೆನ್ಷನ್ ಮಾಡ್ಕೊಂಡಿದ್ರು ನಮ್ಮ ಮನೆಯವರು. ನೆಕ್ಸ್ಟ್ ನಾವು ಹೋಗಿದ್ದ ಕದರ್ ಮಂಡಲಗಿಯಿಂದ ಒಂದು ಹತ್ತು ಹನ್ನೆರಡು ಕಿಲೋಮೀಟ್ರ್ ದೂರದಾಗಿರೋ ಉಕ್ಕಡಗಾತ್ರಿ ಅಂತ ಊರ್ರಿ. ದೊಡ್ಡ ಫೇಮಸ್ ಊರ್ರಿ. ಎದಕ್ಕಂದ್ರೆ ಅಲ್ಲಿ ದೆವ್ವಗಳು, ಮಾಟ ಮಂತ್ರ ಇದನ್ನೆಲ್ಲ ತೆಗಿತಾರಂತ್ರಿ. ಯಾರಿಗಾರ ಮೈ ಮ್ಯಾಗ ದೆವ್ವ ಆತು ಬಂದಿದ್ರೆ ಸಡನ್ನಾಗಿ ಅಲ್ಲಿ ಕಾಲಿಟ್ಟ ತಕ್ಷಣ ದೆವ್ವಗಳು ಮೈ ಮ್ಯಾಗ ಎದ್ದು ಬಿಡ್ತಾವಂತ ಕೇಳಿದ್ವಿ ನಾವು. ಹಾಗಾಗಿ ಕರ್ಕೊಂಡು ಹೋಕ್ಕೇನಂತ ಹೋದರು. ನೋಡ್ಬೋದು ನೀವು ಎಷ್ಟು ದೊಡ್ಡದೈತಿ ಜಾಗ ಅಂಥೇಳಿ. ಆಮೇಲೆ ಫುಲ್ ಶಾಂತವಾಗಿತ್ತು. ಇಲ್ಲಿ ನೋಡ್ಬೋದು ಕರಿ ಬಸವೇಶ್ವರ ಅಂತ ದೇವ್ರದು. ಯಾರ ಮೈ ಮ್ಯಾಗೂ ಬರೋದಿಲ್ಲ, ಹಂಗೆ ಮಾಡೋರ್ನ ನಂಬಕ್ಕೆ ಹೋಗಬೇಡ್ರಿ ಅಂತೇಳಿ ಸ್ವತಃ ಗುಡಿಯವರ ಒಂದು ಲೆಟ್ರ್ ಒಳಗೆ ಬರ್ದು ಹಾಕಿದ್ರು. ಆಮೇಲೆ ನಾನು ಜಾಸ್ತಿ ವಿಡಿಯೋ ಮಾಡೋಕೆ ಹೋಗಲಿಲ್ಲ, ಯಾಕಂದ್ರೆ ಅಲ್ಲಿ ವಿಡಿಯೋ ಮಾಡೋರಿಗೆ ದಂಡ ಐತೆ ಅಂತ ಹೇಳಿದ್ರು. ಹಾಗಾಗಿ ವಿಡಿಯೋ ಮಾಡೋಕೆ ಹೋಗಲಿಲ್ಲ. ಇಲ್ಲಿ ನೋಡ್ಬೋದು ನೀವು ದೆವ್ವಗಳು ಹೆಂಗೆ ಬಂದೈತೆ ಮೈ ಮ್ಯಾಗ ಅಂತೇಳಿ. ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದು ಹೊರಗೆ ಕುಂತಿದ್ವಿ. ಅಲ್ಲಿ ಒಬ್ಬರ ಮೈ ಒಳಗೆ ದೆವ್ವ ಎದ್ದಿತ್ತು. ನಮ್ಮ ಅಕ್ಕ ಅಂತೂ ನೋಡಿ ನಮ್ಮ ಕಡೆ ಕುಂತಾರ ಬಂದು.
ಈಗ ನೋಡ್ರಿ ಬತ್ತಿ ಪಟ್ಟ ಬಡ್ಕೊಂಡ್ ಕುಂತಾಳು.
ಅಮ್ಮ
ಕ್ಲೈಮೇಟ್ ಅಂತೂ ಮಸ್ತ್ ಐತ್ ನೋಡ್ರಿ, ತಂಪಗ ಒಂಥರ ಪೀಸ್.
ಚಿಕ್ಕಿ ಹೊಡಿ, ನಂದು ಇಕ್ಕಿದ ಒಂದು ಫೋಟೋ. ಚಿಕ್ಕಿ, ನಂದು ಇಕ್ಕಿದ ಒಂದು ಫೋಟೋ ಹೊಡಿ. ಉಲ್ಲು
ಇವರೆಲ್ಲರೂ ಇಲ್ಲಿ ಕುಂತಾರು,
ನೋಡ್ರಿ, ಕೇಳತ್ತಿಲ್ರಿ. ಏನ್ ಮಾಡೀನ್ರಿ ಈಕಿ ನಾರಿ?
ಇವ್ರ ಅರ್ಧ ಜನ ಇಲ್ಲಿ ಕುಂತಾರು.
ಯಾರ್ ಬೇಕ್ರಿ ಈಕಿಗೆ? ಗೊತ್ತಾಗಲ್ದ್ರಿ. ನೋಡ್ರಿ ಹೆಂಗ ಅತ್ತಾಳ್ರಿ ಈಕಿ, ಹೌದಿಲ್ರಿ? ಆ.
ದರ್ಶನ ಎಲ್ಲ ಮುಗಿಸ್ಕೊಂಡು ನೋಡ್ರಿ. ಮುಗಿಸ್ಕೊಂಡು ವಾಪಸ್ ಹೋಗುವಾಗ ಇಲ್ಲಿ ನೋಡ್ಬೋದು ಹೊಲಗದ್ದೆಗಳು ಎಷ್ಟು ಚಂದ ಅದಾವ, ಗ್ರೀನ್ ಗ್ರೀನ್ ಆಗಿ. ನೇಚರ್ ಅಂತೂ ಭಾಳ ಚಂದ ಇತ್ರಿ. ಹಂಗಾಗಿ ಒಂದು ವಿಡಿಯೋ ಇರ್ಲಿ ಅಂತೇಳಿ ಮಾಡ್ಕೊಂಡ್ನಿ. ಅಲ್ಲಿಂದ ವಾಪಸ್ ಬರ್ಗೊಡ್ದ ಎಂಟು ಗಂಟೆ ಎಲ್ಲ ಆಗಿತ್ತು ನೋಡ್ರಿ. ರೂಮಿಗೆಲ್ಲ ಹೋಗಿ ಊಟ ಎಲ್ಲ ಮಾಡ್ಕೊಂಡಿರಿ. ಊಟ ಎಲ್ಲ ಮಾಡ್ಕೊಂಡು ವಾಪಸ್ ಗೋಪಾಳೆಲ್ಲ ತೊಗೊಂಡು ಮಾರ್ನಿಂಗ್ ಎಂಟು ಗಂಟೆಗೆ ಊರು ಬಿಟ್ಟಿವ್ರಿ. ಅಲ್ಲಿಂದ ಬಿಟ್ಟು ಹನ್ನೊಂದು ಗಂಟೆಗೆಲ್ಲ ಮನೆಗೆ ಬಂದೀವಿ ನೋಡ್ರಿ. ನೆಕ್ಸ್ಟ್ ಎರಡು ದಿನ ಬಿಟ್ಟು ಯುಗಾದಿ ಇತ್ತು ರೀ. ಯುಗಾದಿಗೆ ನಾವು ಇನ್ನೊಂದು ಫಂಕ್ಷನಿಗೆ ಹೋಗ್ಬೇಕಿತ್ತು, ಮನ್ಯಾಗ ಜವಳಿತ್ತು. ಹಾಗಾಗಿ ಆರು ಗಂಟೆಗೆ ನಾವು ಮನ್ಯಾಗ ಗೋಪಾಳ ತುಂಬಿಸಿ ನಾನು ನನ್ನ ಮಕ್ಳು ಕರ್ಕೊಂಡು ಫಂಕ್ಷನಿಗೆ ಹೋದಿನಿ ರೀ. ಅಂದ್ರೆ ನಮ್ಮ ಮನೆಯವ್ರು ಬರಲಿಲ್ಲ ರೀ, ಯಾಕಂದ್ರೆ ಊರಾಗೆಲ್ಲ ಗೋಪಾಳ ತುಂಬಕ್ಕೆ ಕರಿತಾರೆ, ಹಾಗಾಗಿ ಅವ್ರು ಬರಲಿಲ್ಲ. ಯುಗಾದಿ ಇಷ್ಟಿತ್ತು ನೋಡ್ರಿ ನಮ್ದು. ಹೆಂಗಿತ್ತು ಅಂತೇಳಿ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಮ್ಮ ಚಾನಲ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ.